ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಗಾಂಧಿ ಪರಿವಾರ ಮುಕ್ತ ಭಾರತ ಅನ್ನುವಂಥ ವಿಡಿಯೋ ಮಾಡಿದರ ಕುರಿತಾಗಿ ಒಂದಷ್ಟು ಜನ ಪ್ರಶ್ನೆಯನ್ನು ಕೇಳಿದ್ದಾರೆ. ಏನಂತ, ಗಾಂಧಿ ಪರಿವಾರದ ವಿರುದ್ಧ ಯಾಕೆ ನಿಮಗೆ ಇಷ್ಟು ದ್ವೇಷ, ಅವ್ರನ್ನ ಯಾಕೆ ಇಷ್ಟು ದ್ವೇಷಿಸ್ತಾ ಇದ್ದೀರಿ ಅಂತ. ನಾನು ಒಂದು ವಿಷಯವನ್ನು ತಮ್ಮೆದುರಿಗೆ ಸ್ಪಷ್ಟಪಡಿಸಬೇಕು. ನನಗೂ ಗಾಂಧಿ ಪರಿವಾರಕ್ಕೂ ಏನೂ ಆಗಬೇಕಾಗಿದ್ದಿಲ್ಲ. ಆದರೆ ನನ್ನ ದೇಶವನ್ನು ಆಳಬೇಕು ಅಂತ ಬಯಸುವ ವ್ಯಕ್ತಿ ನಿರಭ್ರವಾಗಿರಬೇಕು, ನಿರಪೇಕ್ಷನಾಗಿರಬೇಕು, ದಕ್ಷನಾಗಿರಬೇಕು ಅಂತ ಅಪೇಕ್ಷೆ ಪಡುವುದು ತಪ್ಪ. ಯಾರಿಗೆ ನೈತಿಕತೆ ಇಲ್ಲವೋ ಅವರು ಈ ದೇಶವನ್ನು ಆಳ್ತೀನಿ ಅನ್ನುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ. ಇದಕ್ಕೆ ರುಜುವಾತು ಪಡಿಸಲಿಕ್ಕಾಗಿ ಈ ಸಂಚಿಕೆಯನ್ನು ಮಾಡಿದ್ದೇನೆ. ಮೊದಲನೇದಾಗಿ ಈಗ ನಾನು ಸೋನಿಯಾ ಗಾಂಧಿಯವರ ಬಗ್ಗೆ ಮಾತಾಡ್ತೇನೆ. ಸೋನಿಯಾ ಗಾಂಧಿಯವರು ರಾಜೀವ್ ಗಾಂಧಿಯವರ ನಂತರ ಸುಮಾರು 7 ವರ್ಷಗಳ ಕಾಲ ನೇಪಥ್ಯದಲ್ಲಿದ್ದರು. ತದನಂತರ ಅವರು ನರಸಿಂಹರಾವ್ ಅವರನ್ನ ಪ್ರಧಾನಮಂತ್ರಿ ಮಾಡಿದ್ರು. ಅದೆಲ್ಲ ತಮ್ಗೆ ಗೊತ್ತಿರುವ ವಿಷಯ. ಅದರಲ್ಲಿ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಸಂದರ್ಭದಲ್ಲಿ ಆವಾಗ ಒಂದು ಅಫಿಡವಿಟ್ ಅನ್ನು ಕೊಡ್ತಾರೆ. ಆ ಅಫಿಡವಿಟ್ನಲ್ಲಿ ಹೇಳ್ತಾರೆ, ನಾನು ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಪಾಸಾದವಳು ಅನ್ನುವಂಥ ಮಾಹಿತಿಯನ್ನು ನೀಡ್ತಾರೆ. ಯಾವಾಗ ಈ ರೀತಿ ಇವರು ಸುಳ್ಳು ಮಾಹಿತಿಯನ್ನು ನೀಡ್ತಾರೋ ಆವಾಗ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಇದನ್ನು ಲೋಕಸಭಾ ಸ್ಪೀಕರ್ ಎದುರಿಗೆ ಇದನ್ನು ಪ್ರಸ್ತಾಪ ಮಾಡ್ತಾರೆ ಮತ್ತು ಮಾಡಿ ಇದರ ಕುರಿತಾಗಿ ವೆರಿಫಿಕೇಷನ್ ಆಗಬೇಕು ಅಂತ ಹೇಳ್ತಾರೆ. ಹಾಗೆ ವೆರಿಫಿಕೇಷನ್ ಆದಂಥ ಸಂದರ್ಭದಲ್ಲಿ ಸ್ಪಷ್ಟವಾಗತ್ತೆ. ಅದೇನಪ್ಪ ಅಂತಂದರೆ, ಸೋನಿಯಾ ಗಾಂಧಿಯವರು ವಾಸ್ತವವಾಗಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಓದಿಲ್ಲ, ಆದರೆ ಕೇಂಬ್ರಿಡ್ಜ್ ನಗರದ ಇಂಗ್ಲೀಷ್ ಲರ್ನಿಂಗ್ ಸ್ಕೂಲ್ ಎನ್ನುವಂಥ ಒಂದು ಖಾಸಗಿ ಇನ್ಸ್ಟಿಟ್ಯೂಟಿನಲ್ಲಿ ಇಂಗ್ಲೀಷನ್ನು ಕಲ್ತಿದ್ದಾರೆ. ಈಕೆ ಇಟಾಲಿಯನ್ ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ನೋಡಿ ಹೇಗಿದೆ, ಒಬ್ಬ ವ್ಯಕ್ತಿ ತಾನು ಓದೇ ಇಲ್ಲ ಅಂದ್ರೆ ಅದ್ರ ಬಗ್ಗೆ ನಮಗೇನು ಅಭ್ಯಂತರವೇ ಇರಲಿಲ್ಲ. 11ನೇ ತರಗತಿ ಓದಿರೋದು ಇವರು, ಅಷ್ಟು ತಿಳಿಸಿದ್ರೆ ಸಾಕಾಗಿತ್ತು. ಸುಳ್ಳನ್ನೇ ಹೇಳ್ತಾರೆ. ಅದಾದ ಮೇಲೆ ಯಾವಾಗ ಬೋಫೋರ್ಸ್ ಹಗರಣ ಆಗತ್ತಲ್ಲ, ಬೋಫೋರ್ಸ್ ಒಂದು ಇದು ಅವರ ಸುಳ್ಳಿನ ಬಗ್ಗೆ ಮಾತಾಡಿದೆ. ಇನ್ನು ಇವರ ಪ್ರಾಮಾಣಿಕತೆಯ ಬಗ್ಗೆ ಹೇಳ್ಬಿಡ್ತೀನಿ, ಇನ್ನೊಂದು ಭ್ರಷ್ಟಾಚಾರದ ಬಗ್ಗೆ ಹೇಳ್ಬಿಡ್ತೀನಿ. ಇವರು ಯಾವಾಗ ಬೋಫೋರ್ಸ್ ಹಗರಣ ಆಗತ್ತೋ ಆವಾಗ ಕೊಟ್ರೋಚಿ ಅನ್ನುವಂಥ ವ್ಯಕ್ತಿ ಇವರಿಗೆ ದಲ್ಲಾಳಿಯ ರೂಪದಲ್ಲಿ ದುಡ್ಡನ್ನು ಕಿಕ್ ಬ್ಯಾಕನ್ನು ಪಡೆದಿರ್ತಾನೆ. ಇದನ್ನು ಸ್ವೀಡನ್ ಸರ್ಕಾರದಿಂದ ಫ್ರೀಸ್ ಮಾಡಿಸಲಾಗಿರುತ್ತೆ ಭಾರತ ಸರ್ಕಾರದಲ್ಲಿ. ಮುಂದೆ ಮಾಧವರಾವ್ ಸೋಲಂಕಿಯವರು ವಿದೇಶಾಂಗ ಸಚಿವರಾಗಿದ್ದಾಗ ಸ್ವೀಡನ್ನ ರಕ್ಷಣಾ ಸಚಿವರಿಗೆ ಹೇಳಿ ಅಲ್ಲಿಯ ಸರ್ಕಾರದಿಂದ ದುಡ್ಡನ್ನು ಬಿಡುಗಡೆ ಮಾಡಿಸುವ ಕೆಲಸವನ್ನು ಮಾಡಲಾಗತ್ತೆ. ಈಗ ಇರುವಂಥ ನ್ಯಾಷನಲ್ ಹೆರಾಲ್ಡ್ ಪ್ರಕರಣವಂತೂ ನಿಮಗೆ ಚೆನ್ನಾಗಿ ಗೊತ್ತಿದೆ. 5,500 ಕೋಟಿ ರೂಪಾಯಿ ಆಸ್ತಿಗಳನ್ನು ಕಬಳಿಸಿದಂಥ ಆರೋಪ ಇವ್ರ ಮೇಲಿದೆ. ಇವರು ಈಗ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ ಸ್ವತಃ ಸೋನಿಯಾ ಗಾಂಧಿಯವರು. ನಿಮಗೆ ಗೊತ್ತಿರಲಿ, ಇಂದಿರಾ ಗಾಂಧಿಯವರ ಹತ್ಯೆಯಾದ ಸಂದರ್ಭದಲ್ಲಿ ಇವರು ಪ್ರಮುಖ ಸಾಕ್ಷಿ, ಕಣ್ಣಾರೆ ನೋಡಿದವರು. ಆದರೆ ಇವರನ್ನು ಕಟಕಟೆಗೆ ಎಳೆದು ತರಲಾಗುವುದಿಲ್ಲ, ಏಕೆಂದರೆ ಇವರು ಗಾಂಧಿ ಪರಿವಾರದವರು ಎನ್ನುವಂಥ ಕಾರಣಕ್ಕೋಸ್ಕರ ಇವರು ಕೋರ್ಟಿಗೆ ಬಂದು ಜಡ್ಜಿ ಎದುರುಗಡೆ ನಿಲ್ಲಬಾರದು, ಇವರು ರಾಜಾಧಿರಾಜರು ಅನ್ನುವಂಥ ರೀತಿಯಲ್ಲಿ ಪರಿಭಾವಿಸಲಾಗಿತ್ತು. ಕಾಂಗ್ರೆಸ್ ಆ ರೀತಿಯದಾದಂಥ ಒಂದು ಭ್ರಮೆಯನ್ನು ಸೃಷ್ಟಿಸಿತ್ತು. ಇವರನ್ನ ಸಾಕ್ಷಿಯನ್ನಾಗೆ ಮಾಡೋದಿಲ್ಲ, ಯಾಕೆ? ಗಾಂಧಿ ಪರಿವಾರದವರು ಎನ್ನುವಂಥ ಕಾರಣಕ್ಕೋಸ್ಕರ. ಸೋನಿಯಾ ಗಾಂಧಿ ಅದಾದ ಮೇಲೆ 2004ರಿಂದ 2014ರಲ್ಲಿ ನಡೆದಂಥ ಹಗರಣಗಳೆಷ್ಟು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆ ಹಗರಣದಲ್ಲಿ ಇವರು ಪಡೆದಂಥ ಕಿಕ್ ಬ್ಯಾಕ್ ಎಷ್ಟು ಅನ್ನುವುದ್ರ ಬಗ್ಗೆ ನೀವು ಆಲೋಚನೆಯನ್ನು ಮಾಡ್ಬೋದು. ಇನ್ನು ರಾಹುಲ್ ಗಾಂಧಿ ವಿಚಾರಕ್ಕೆ ಬನ್ನಿ. ಈ ರಾಹುಲ್ ಗಾಂಧಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಒಂದು ಕಂಪನಿಯನ್ನು ಪ್ರಾರಂಭ ಮಾಡ್ತಾರೆ. ಕಂಪನಿ ಇದಕ್ಕಿಂತ ಮುಂಚೆ ಸೋನಿಯಾ ಗಾಂಧಿ ಅವ್ರದ್ದು ಇದು ಕೇಸಿನ ಬಗ್ಗೆ ಹೇಳಬೇಕು. ಯಾವ ಕೆಂಬ್ರಿಡ್ಜ್ ಯೂನಿವರ್ಸಿಟಿ ಪ್ರಕರಣ ಇದೆಯಲ್ಲ, ಇದನ್ನು ಸ್ವತಃ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ. ಇವರು ಸುಳ್ಳು ಮಾಹಿತಿಯನ್ನು ನೀಡಿದ್ದಾರೆ ಅಂತ ಹೇಳ್ತಾರೆ. ಆವಾಗ ಎಥಿಕ್ಸ್ ಕಮಿಟಿಯ ಚೇರ್ಮನ್ ಆಗಿ ಮಾಜಿ ಪ್ರಧಾನಮಂತ್ರಿ ಚಂದ್ರಶೇಖರ್ ಅವರು ಇರ್ತಾರೆ. ಚಂದ್ರಶೇಖರ್ ಅವರಿಗೆ ಮಾಹಿತಿ ಲಭ್ಯ ಆಗತ್ತೆ, ಈಕೆ ಡಿಗ್ರಿಯನ್ನು ಪಡೆದಿಲ್ಲ, ಕೆಂಬ್ರಿಡ್ಜ್ ಯೂನಿವರ್ಸಿಟಿ ಪಾಸ್ಔಟ್ ಅಲ್ಲ ಅಂತೇಳಿ. ಆವಾಗ ಚಂದ್ರಶೇಖರ್ ಅವರು ಸುಬ್ರಹ್ಮಣ್ಯನ್ ಸ್ವಾಮಿ ಮೇಲೆ ಒತ್ತಡವನ್ನು ಹೇರ್ತಾರೆ. ಹೇರಿ ದಯವಿಟ್ಟು ಕೇಸ್ ವಾಪಸ್ ತಗೊಳ್ಳಿ, ಗಾಂಧಿ ಪರಿವಾರದವ್ರನ್ನ ಈ ರೀತಿಯಾಗಿ ಪತನಗೊಳ್ಳುವುದು ನಾವು ನೋಡ್ಲಿಕ್ಕೆ ಆಗೋದಿಲ್ಲ, ಈ ದೇಶವನ್ನು ಮುನ್ನಡೆಸಿದವರು ಈ ಕೇಸನ್ನು ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ಕೊನೆಗೆ ಸುಬ್ರಹ್ಮಣ್ಯನ್ ಸ್ವಾಮಿ ಕೇಸನ್ನು ವಾಪಸ್ ತಗೋತಾರೆ. ಅಲ್ಲಿಗೆ ಕೇಸು ಮುಚ್ಚಿ ಹಾಕಲಾಗತ್ತೆ. ಎರಡನೇದಾಗಿ ರಾಹುಲ್ ಗಾಂಧಿಯ ಬಗ್ಗೆ, ಇವರು ಒಂದು ಕಂಪನಿಯನ್ನು ಪ್ರಾರಂಭ ಮಾಡ್ತಾರೆ ಯುನೈಟೆಡ್ ಕಿಂಗ್ಡಮಲ್ಲಿ. ಅಲ್ಲಿ ಕಂಪನಿಯನ್ನು ಪ್ರಾರಂಭ ಮಾಡಬೇಕು ಅಂದ್ರೆ ಅಲ್ಲಿಯ ಪ್ರಜೆಯಾಗಿರಬೇಕು ಅಂತ ಅಲ್ಲಿಯ ಕಾನೂನು ಹೇಳುತ್ತೆ, ಲಾ ಆಫ್ the land. ಹೇಳಿದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಅಲ್ಲಿ ಕಂಪನಿ ಮಾಡಲಿಕ್ಕೋಸ್ಕರ ಬ್ರಿಟಿಷ್ ಪ್ರಜೆ ಅಂತ ಫಾರ್ಮ್ನಲ್ಲಿ ಫಿಲಪ್ ಮಾಡ್ತಾರೆ. ಅವರ ಬ್ರಿಟಿಷ್ ಪಾಸ್ಪೋರ್ಟನ್ನು ಅದರಲ್ಲಿ ತೋರಿಸ್ತಾರೆ. ರಾಹುಲ್ ಗಾಂಧಿ ಅವರ ಈ ಬ್ರಿಟಿಷ್ ಪ್ರಜೆ ಎನ್ನುವ ವಿಚಾರವನ್ನು ಸ್ವತಃ ಅಗೇನ್ ಇದೇ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಪ್ರಸ್ತಾಪ ಮಾಡ್ತಾರೆ ಲೋಕಸಭೆಯಲ್ಲಿ. ಈಗ ಲೋಕಸಭೆಯ ಶಿಸ್ತು ಸಮಿತಿ, ನೈತಿಕ ಸಮಿತಿಯ ಅಧ್ಯಕ್ಷ ಯಾರಿರ್ತಾರೆ ಗೊತ್ತಾ? LK ಅಡ್ವಾಣಿಜಿಯವರು. ಎಥಿಕ್ಸ್ ಕಮಿಟಿಯ ಚೇರ್ಮನ್ ಆಗಿರ್ತಾರೆ ಅಡ್ವಾಣಿಜಿ. ಅವರು ಕರೆದು ಕೇಳ್ತಾರೆ ರಾಹುಲ್ ಗಾಂಧಿ, ಏನಿದು ಈ ರೀತಿ ನೀವು ಬ್ರಿಟಿಷ್ ಪ್ರಜೆ ಅಂತ ಹೇಳ್ತೀರಿ, ಬ್ರಿಟಿಷ್ ಪ್ರಜೆ ಆಗಿರುವಂಥ ವ್ಯಕ್ತಿ ಭಾರತ ದೇಶದಲ್ಲಿ ತನ್ನ ಸಿಟಿಜನ್ಶಿಪ್ಪನ್ನು ಕಳ್ಕೊತಾನೆ, ಪೌರತ್ವವನ್ನು ಕಳ್ಕೊತಾನೆ. ಜೊತೆಗೆ ಆತ ಚುನಾವಣೆ ಯಾವಾಗ ಪೌರತ್ವವನ್ನು ಕಳ್ಕೊತಾನೋ ಅವನು ಚುನಾವಣಾ ರಾಜಕೀಯದಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನಿಮ್ಮ ಸಂಸತ್ ಸದಸ್ಯತ್ವ ಹೊರಟು ಹೋಗುತ್ತೆ ಅಂದಾಗ ಒಂದು ಮಾತನ್ನು ಹೇಳ್ತಾರೆ ರಾಹುಲ್ ಗಾಂಧಿ, ನಾವು ನೀವು ಇದರ ಬಗ್ಗೆ ಇವತ್ತು ಆಲೋಚನೆ ಮಾಡಬೇಕು. ಯಾರು ನನ್ನ ಬಗ್ಗೆ ಅವರು ತೋರಿಸ್ತಾರೆ ಸ್ವತಃ ಇವರು ಅಡ್ವಾಣಿ ಅವ್ರು ತೋರಿಸ್ತಾರೆ, ನೋಡಿ ನಿಮ್ಮ ಫಾರ್ಮ್ ಇದೆ, ಇದ್ರ ಕೆಳಗಡೆ ನಿಮ್ಮ ಸಿಗ್ನೇಚರ್ ಇದೆ, ಇದು ನಿಮ್ಮ ಕಂಪ್ನಿ ಅಂತ ದಾಖಲಾತಿಗಳನ್ನ ಅಲ್ಲಿ ಟ್ಯಾಕ್ಸ್ ಪೇ ಮಾಡಿರೋ ಸರ್ಟಿಫಿಕೇಟ್ಗಳನ್ನು ತೋರಿಸಿದ್ದಾರೆ ಅಂತ ಎಲ್ಲ ತೋರಿಸಿದಾಗ ಈ ರಾಹುಲ್ ವಿನ್ಸಿ ಏನಂತ ಹೇಳ್ತಾರೆ ಗೊತ್ತಾ? ಈ ರಾಹುಲ್ ವಿನ್ಸಿ ಹೇಳ್ತಾರೆ, ಯಾರು ನಿಮಗೆ ಈ ಫಾರ್ಮನ್ನು ತೋರಿಸಿದ್ದಾರೆ ಅವರೇ ಇದನ್ನು ಸಾಬೀತುಪಡಿಸಲಿ ಅಂತ ಹೇಳ್ತಾರೆ. ನೋಡಿ ಎಂಥ ದಾರ್ಷ್ಟ್ಯ, ಎಂಥ ಅಹಂಕಾರ.
ಈ ಕುಟುಂಬದ ಅಹಂಕಾರದ ಬಗ್ಗೆ ನನಗೆ ನಿಜವಾಗ್ಲೂ ರಕ್ತ ಕೊತ್ತ ಕೊತ್ತ ಕುದಿಯತ್ತೆ. ಒಬ್ಬ ಮನುಷ್ಯ ಸಜ್ಜನನಾಗಿರಬೇಕು, ಎಷ್ಟು ಸಾಧ್ಯವೋ ಅಷ್ಟು ಸಂಯಮದಿಂದ ಮಾತನಾಡಬೇಕು. ಎಲ್.ಕೆ. ಅಡ್ವಾಣಿ ಅಂತ ಒಬ್ಬ ಹಿರಿಯ ರಾಜಕಾರಣಿ ಮುಂದೆ, ನೈತಿಕ ಸಮಿತಿಯ ಅಧ್ಯಕ್ಷನ ಮುಂದೆ ಇವರು ಹೇಳ್ತಾರೆ, ಯಾರು ನನ್ನ ಬಗ್ಗೆ ಈ ರೀತಿ ಆರೋಪ ಮಾಡಿದರೋ ಅವರೇ ನನ್ನ ಫಾರ್ಮ್ನಲ್ಲಿರೋ ಸಿಗ್ನೇಚರ್ನ ವೆರಿಫೈ ಮಾಡಿಸಿ. ನಾನು ಕೊನೆಗೆ ಲಾಲ್ಕೃಷ್ಣ ಅಡ್ವಾಣಿಯವರು ಕನಿಕರದಿಂದ ಇವರನ್ನು ಕೈ ಬಿಟ್ಬಿಡ್ತಾರೆ. ಸುಬ್ರಹ್ಮಣ್ಯನ್ ಸ್ವಾಮಿ ಅವ್ರಿಗೆ ಹೇಳ್ತಾರೆ ಹಿಂತೆಗೆದುಕೊಳ್ಳಿ ಅಂತ. ಅಂದರೆ ಎರಡೆರಡು ಕಡೆ ನೈತಿಕ ಸಮಿತಿಗೆ ಹೋದಂಥ ಸಂದರ್ಭದಲ್ಲಿ ಬಚಾವಾಗಿ ಬಂದವರು ಈ ಗಾಂಧಿ ಫ್ಯಾಮಿಲಿಯವರು. ಇನ್ನು ಪ್ರಿಯಾಂಕಾ ವಾಡ್ರಾ ಅವ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ. ಈಕೆಯ ಪತಿ ರಾಬರ್ಟ್ ವಾಡ್ರಾ ಸೋನಿಯಾ ಗಾಂಧಿಯವರ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಯಾವ ರೀತಿ ಭೂ ಹಗರಣಗಳನ್ನು ಮಾಡಿದ್ದಾರೆ ಅಂತ ಈಗಾಗಲೇ ಮೊಕದ್ದಮೆಗಳು ನಡೀತಾ ಇದ್ದಾವೆ. ಇವರ ಮೇಲೆ ಈಗಾಗಲೇ ಮನಿ ಲಾಂಡ್ರಿಂಗ್ ಕೇಸ್ ಕೂಡ ಇದೆ. ಭಂಡಾರಿ ಪರಾರಿಯಾದ ಭಂಡಾರಿ ಪ್ರಕರಣದಲ್ಲಿ ಇವರ ಪತಿ ಕೂಡ ಸೇರ್ಕೊಂಡಿದ್ದಾರೆ. ಇವರ ಹೆಸರು ಅದರ ಜೊತೆ ತಳಕು ಹಾಕೋತಾ ಇದೆ. ಹೀಗಾಗಿ ಭ್ರಷ್ಟಾತಿ ಭ್ರಷ್ಟ ಕುಟುಂಬ ಆಗಿರುವುದರಿಂದಾಗಿ ಮತ್ತು ಈ ದೇಶದ ಬಗ್ಗೆ ಯಾವುದೇ ರೀತಿಯ ಕಳಕಳಿಯನ್ನು ಕೇವಲ ತೋರ್ಪಡಿಕೆಗೆ ಮಾತ್ರ ತೋರಿಸ್ತಾರೆ ವಿನಃ ಯಾವುದೇ ರೀತಿ ಈ ದೇಶದ ಏಳಿಗೆಯ ಬಗ್ಗೆ ಹಪಹಪಿಸದ ಕುಟುಂಬ ಆಗಿರುವ ಕಾರಣ ಇಂಥವರು ರಾಜಕಾರಣದಲ್ಲಿ ಏಕೆ ಇರಬೇಕು ಅನ್ನುವುದು ನಮ್ಮ ಪ್ರಶ್ನೆ. ಆಮೇಲೆ ಇದು ವ್ಯಕ್ತಿಗತ ಟೀಕೆ ಅಂತ ದಯವಿಟ್ಟು ಯಾರು ಪರಿಭಾವಿಸಬಾರದು. ಏಕೆಂದರೆ ಸಾರ್ವಜನಿಕ ಜೀವನದಲ್ಲಿರುವ ವ್ಯಕ್ತಿ ವ್ಯಕ್ತಿಗತವಾಗಿ ಕೂಡ ಆತ ಶುಭ್ರನಾಗಿರಬೇಕು, ಸ್ಫಟಿಕದಷ್ಟು ನಿರಭ್ರನಾಗಿರಬೇಕು. ಅಂಥವರಿಗೆ ಮಾತ್ರ ಅಧಿಕಾರ ಚಲಾಯಿಸುವ ಹಕ್ಕಿರುತ್ತದೆ ವಿನಃ ಉಳಿದವರು ಯಾವುದೇ ಕಾರಣದಿಂದ ನಮ್ಮ ದೇಶದ ರಾಜಕಾರಣದಲ್ಲಿ ಇರಲಿಕ್ಕೆ ಮತ್ತು ನಮ್ಮನ್ನು ಆಳಲಿಕ್ಕೆ, ಇವರೆಲ್ಲ ಆಳ್ತೀವಿ ಅಂತ ಭಾವಿಸ್ತಾ ಇದ್ದಾರಲ್ವಾ, ನಮ್ಮದು ಪ್ರಜಾಪ್ರಭುತ್ವ ಆದರೂ ಕೂಡ ಗಾಂಧಿ ಪರಿವಾರದ ಮನಸ್ಥಿತಿ ಹೇಗಿದೆ ಅಂದರೆ ನಾವು ದೇಶವನ್ನು ಆಳುವವರು ಅನ್ನುವಂಥ ಸೆನ್ಸ್ ಆಫ್ ಎಂಟೈಟಲ್ಮೆಂಟ್ ಅನ್ನುವಂಥ ಮನಸ್ಥಿತಿಯವರಾಗಿರುವುದರಿಂದ ಇವರ ಕುರಿತಾಗಿ ನಾವು ಪದೇ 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 ವಿಡಿಯೋ ಮಾಡಿ ಜನರಲ್ಲಿ ಜಾಗೃತಿಯನ್ನುಂಟು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಇವತ್ತು ರಾಜರ ಕಾಲ ಹೊರಟು ಹೋಗಿದೆ. ಇವತ್ತು ಪ್ರಜೆಗಳು ರಾಷ್ಟ್ರವನ್ನು ಆಳುವುದು ಮತ್ತು ಪ್ರಜೆಗಳು ನಿರಭ್ರವಾಗಿರುವಂಥವ್ರು ಮಾತ್ರ ಇರಬೇಕು ಅನ್ನುವಂಥ ಚುನಾವಣೆಯ ಪದ್ಧತಿ ಇರುವುದರಿಂದಾಗಿ ಇಂಥವರನ್ನು ಆಯ್ಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪರಾಮರ್ಶೆಯ ದೃಷ್ಟಿಯಿಂದ ಮಾಡ್ತಾ ಇರುವಂಥ ವಿಡಿಯೋ ಅನ್ನುವಂಥ ಸ್ಪಷ್ಟೀಕರಣವನ್ನು ನೀಡ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಿಗೆ.